ಚೈತ್ರ ವೈಶಾಖ, ಜ್ಯೇಷ್ಠ ಆಷಾಢ, ಶ್ರಾವಣ ಭಾದ್ರಪದ, ಆಶ್ವಯುಜ ಕಾರ್ತಿಕ, ಮಾರ್ಗಶಿರ ಪುಷ್ಯ, ಮಾಘ ಫಾಲ್ಗುಣ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ ವಿಷಯ ಅಂತಂದರೆ ಎರಡೆರಡು ತಿಂಗಳುಗಳನ್ನು ನಾವು ಒಟ್ಟೊಟ್ಟಿಗೆ ಹೇಳ್ತಾ ಇರೋದು ಯಾಕೆ ಎಂಬ ಪ್ರಶ್ನೆ ಮೂಡೇ ಮೂಡುತ್ತೆ ಅಲ್ವಾ? ಯಾಕೆ ಅಂದರೆ ಎರಡು ತಿಂಗಳಿಗೊಮ್ಮೆ ವಾತಾವರಣದಲ್ಲಿ ಬದಲಾವಣೆ ಆಗುತ್ತದೆ. ಇದನ್ನೇ ಋತು ಅಂತ ಹೇಳೋದು. ಅಂದರೆ ಭೂಮಿಯು ಸೂರ್ಯನ ಸುತ್ತ ತನ್ನ ಕಕ್ಷೆಯಲ್ಲಿ ಒಂದು ಪೂರ್ಣ ಸುತ್ತು ತಿರುಗಲು ಒಂದು ವರ್ಷ ಬೇಕಾಗುತ್ತದೆ. ಹೀಗೆ ತಿರುಗುವಾಗ ಹವಾಮಾನದಲ್ಲಿ ಹಾಗೂ ನಿಸರ್ಗದಲ್ಲಿ ಉಂಟಾಗುವ ಬದಲಾವಣೆಗೆ ಋತು ಎಂದು ಕರೆಯಲಾಗುತ್ತದೆ. ಈಗಾಗಲೇ ಋತು ಅಂದರೆ ಏನು ಅಂತ ಹೇಳಿ ಗೊತ್ತಾಗಿದೆ. ಹಾಗಾದರೆ ಋತುಗಳು ಎಷ್ಟಿವೆ ಅಂತ ಹೇಳಿ ತಿಳಿಯೋಣ. ಋತುಗಳು ಆರು. ಅವುಗಳು ಯಾವ್ಯಾವು ಅಂತ ಅಂದರೆ ವಸಂತ ಋತು, ಗ್ರೀಷ್ಮ ಋತು, ವರ್ಷ ಋತು, ಶರದ್ ಋತು, ಹೇಮಂತ ಋತು, ಶಿಶಿರ ಋತು. ಋತುಗಳು ಬದಲಾದಂತೆ ವಾತಾವರಣದಲ್ಲಿ ಬದಲಾವಣೆ ಆಗುತ್ತೆ. ಒಂದು ವರ್ಷದಲ್ಲಿ ಋತುಗಳು ನಿರ್ದಿಷ್ಟ ಕಾಲದಲ್ಲಿ ಒಂದರ ನಂತರ ಒಂದರಂತೆ ಪುನರಾವರ್ತನೆಗೊಳ್ಳುತ್ತವೆ. ಹಾಗೆಯೇ ಯಾವ ಯಾವ ತಿಂಗಳಿನಲ್ಲಿ ಯಾವ ಯಾವ ಋತುಗಳು ಬರುತ್ತದೆ, ಹಾಗೆಯೇ ಆ ಋತುವಿನಿಂದ ಪರಿಸರದ ವಾತಾವರಣದಲ್ಲಿ ಯಾವ ಯಾವ ಬದಲಾವಣೆ ಉಂಟಾಗುತ್ತದೆ ಎಂಬುದನ್ನು ಹಾಡು ಮತ್ತು ಚಿತ್ರದ ಮೂಲಕ ತಿಳಿಯೋಣ. ಚೈತ್ರ ವೈಶಾಖ ವಸಂತ ಋತು, ಹೂಗಳು ಅರಳುವ ನಗುವ ಋತು. ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಬಿಸಿಲ ಬೇಗೆಯಲ್ಲಿ ಬರುವ ಋತು. ಶ್ರಾವಣ ಭಾದ್ರಪದ ವರ್ಷ ಋತು, ಮಳೆ ಮೋಡಗಳು ಸುರಿವ ಋತು. ಆಶ್ವಯುಜ ಕಾರ್ತಿಕ ಶರದ್ ಋತು, ತಿಂಡಿ ಹಬ್ಬಗಳ ಖುಷಿಯ ಋತು. ಮಾರ್ಗಶಿರ ಪುಷ್ಯ ಹೇಮಂತ ಋತು, ಗಡಗಡ ನಡುಗುವ ಚಳಿಯ ಋತು. ಮಾಘ ಫಾಲ್ಗುಣ ಶಿಶಿರ ಋತು, ಮರದೆಲೆ ಉದುರುವ ಕಾಲ ಋತು.